ಮಧುಗಿರಿ ತಾಲೂಕು ಪುರವರ ಹೋಬಳಿ ಬ್ಯಾಲ್ಯ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಂಘದ ಹಣಕಾಸನ್ನು ದುರುಪಯೋಗಪಡಿಸಿದ ನಂಜಪ್ಪನ ಮೇಲೆ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ ನಾಗರಾಜರವರು ಆರೋಪ ಮಾಡಿದ್ದಾರೆ.
ಹುಷಾರಿಲ್ಲ ಅಂತ ಹೆಂಗ್ ಹೇಳ್ತೀರಿ ಮತ್ತೆ?
ಹೇಳಿಲ್ವಾ ಹಾಸ್ಪಿಟ್ಲ್ಗಲ್ಲೆಲ್ಲ ಅಡ್ಮಿಟ್ ಆಗಿದ್ದಾರೆ.
ಸರ್, ಹಾಸ್ಪಿಟ್ಲಿಗೆ ಹೋಗಿರೋದು ರಜಾ ಹಾಕವ್ರ ಏನಾನ?
ಏನ್ ರಜೆ ಇಲ್ಲ.
ಕೆಲಸ ಮಾಡ್ತಾವ್ರಲ್ಲ, ಸಂಬಳ ಕೊಟ್ಟಿದ್ರಲ್ಲ, ಅಲ್ಲ ಸಂಬಳ
ಹ್ಞೂ, ಈಗ ಆಯ್ತಲ್ಲ, ಈಗ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಸರ್ ಅಲ್ಲ, ಅವ್ರಿಗೆ ಹೇಳಿದ್ ಕೇಳ್ರಿ.
ಕೊಟ್ಟಿದ್ರಲ್ಲ, ಸಂಬಳ ಕೊಟ್ಟಿದ್ರಲ್ಲ, ಮತ್ತೆ ಹುಷಾರಿಲ್ಲ ಅಂತ ಹೆಂಗ್ ಹೇಳ್ತಿದ್ರಿ ನೀವು?
ಕೊಟ್ಟಿದ್ದೀವಿ. ಅವರೇ ಹೇಳಿದಾರೆ ಬರ್ತಾ ಇಲ್ಲ ಅಂತ
ಅವ್ರು ಹೇಳಿದ್ರು ಅಂತೇಳಿ ಆಸ್ಪತ್ರೆಗೆ ಹೋಗಿದ್ರೆ ರಜಾ ಹಾಕ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ತೋರಿಸ್ಕೋಬೇಕು, ಆಮೇಲೆ ನೀವು ಮುಂದಿನ ಕ್ರಮ ತಗೋಬೇಕು. ನೀವು ಸಂಬಳ ಕೊಡ್ತಾ ಇದ್ರೆ ಹುಷಾರಿಲ್ಲ ಅಂತ ಹೇಳ್ತೀರಿ ಹೆಂಗೆ?
ಏ ನಮ್ಮ ಮನೆ ರೈತರು ದುಡ್ಡು ಕೊಡ್ತಾರ ಸರ್, ಅದಕ್ಕೆ ಕೇಳ್ತಾ ಇದ್ದೀವಿ
ಹಾಂ, ಹೆಂಗ್ ಕೊಟ್ರಿ ಸಂಬಳನ ರಜೆ ಹುಷಾರಿಲ್ದವ್ರಿಗೆ?
ಕೊಟ್ಟಿದ್ದೀವಿ.
ಹೆಂಗ್ ಕೊಟ್ರಿ? ಹುಷಾರಿಲ್ದಂಗೆ ಹೆಂಗ್ ಕೊಟ್ರಿ?
ಬಂದು ಕೆಲಸ ಮಾಡ್ತಿದಾರೆ ಬೆಳಗ್ಗೆ
ಮತ್ತೆ ಕೆಲಸ ಮಾಡ್ತಾರೆ,
ಸರ್.
ಸಾಯಂಕಾಲ.
ಕೆಲಸ ಮಾಡೋರು
ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ
ಅವ್ರಿಗೆ ವೋಟರ್ ಲಿಸ್ಟ್ ಎಲ್ಲ ಮಾಡೋದು ಬೇಕಲ್ಲಣ್ಣ, ಮಾಡ್ತಾರೆ.
ಮತ್ತೆ ಮಾಡ್ಕೊಡ್ತಾರೆ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಈ ಇಷ್ಟು ಕೆಲಸ ಮಾಡೋರು ಇಷ್ಟು ಕೆಲಸ ಮಾಡ್ತಾರೆ, ವೋಟ್ ಲಿಸ್ಟ್ ಮಾಡೋವಲ್ಲ ಸರ್.
ಇವಾಗ ಅದಕ್ಕೆ ಈಗ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾನೆ. ಇವಾಗ ವೋಟ್ ಇವಾಗ ವೋಟ್ ಲಿಸ್ಟ್ ವೋಟರ್ ಲಿಸ್ಟ್ ಮಾಡ್ತೀವಿ ಮಾಡ್ತೀನಲ್ಲ, ಇಲ್ಲ ಮಾಡ್ತೀವಿ, ಇವಾಗ
ಸರ್ ಇಷ್ಟೊಂದು ಕೆಲಸ ಮಾಡ್ತಾರೆ ಅಂತ ವೋಟ್ ಲಿಸ್ಟ್ ಮಾಡೋದೇನು ದೊಡ್ಡದ ಅದು?
ಸರ್.
ಮಾಡ್ತೀವಿ,
ಅದು ದೊಡ್ಡದ ಅದು?
ಮತ್ತೆ ನಾವಿಲ್ಲಿ ಕಷ್ಟ ಸುಖ ಯಾರಿಗೆ ಹೇಳ್ಕಣ
ಏನಿಲ್ಲ.
ಹಾಂ,
ಈಗ ನಾವಿಲ್ ಏನ್ ನಿಮ್ದೇನು ಈಗ ಹೇಳಕ್ ನಾನೇ ಬಂದಿದ್ನಲ್ಲ ಕೇಳಕ್ಕೆ. ಈಗ ಯಾ ಬರ್ತಾ ಇದ್ದೀನಿ, ನಾನು ಬಂದಿದ್ದೀನಿ ಸುಮಾರು ಸರಿ.
ಸರ್? ಇಷ್ಟ ದಿನ ಬಂದಿಲ್ಲಲ್ಲ ಯಾಕೆ? ಯಾರು ಬಂದಿಲ್ಲ ಸರ್?
ಎಷ್ಟು ಸರಿ ಬಂದಿಲ್ಲ ಮಧು?
ಎಷ್ಟ್ ಜನ ಬಂದಿದ್ದಾರೆ ಸರ್?
ಮಧು
ಯಾರು ಇಲ್ಲಿ ಬಂದಿದ್ರೆ ಕೇಳಿದಾರೆ ಸರ್? ಹೇಳಿದ್ರಣ್ಣ ಯಾರು ಬಂದಿದಾರ ಅಂತ ಕೇಳ್ರಿ.
ನೀವೇ ಹೇಳ, ಆ ಅಣ್ಣ ಕೇಳ್ರಿ. ಅಲ್ಲಿ ಒಂದ್ ನಾನು ಬಂದಾಗ ಎರಡು ಮೂರು ಸರಿ ಅವರೇ ಸಿಕ್ಕವ್ರು ಕೇಳ್ರಿ.
ಯಾರು ಅವ್ರೊಬ್ಬರು ಕೇಳಿದ್ರೆ ಹೆಂಗೆ ಸರ್? ನಮ್ಗೆ ಗೊತ್ತಿಲ್ಲ, ನಾವು ಬರ್ತೀವಿ, ನಮ್ ತಾಯಿ ಬದ ತಾಲೂಕಕ್ಕೆ
ಅವ್ರೊಬ್ರಲ್ಲ, ಎಲ್ಲಾರ್ದು ಅಲ್ಲ, ಎಲ್ಲಾರ್ದು ಹೇಳ್ ಹೇಳಿ ಹೇಳಿ ಬಾರ್ದ.
ಹೇಳಿ ಬರ್ಬೇಕು ಸರ್ ನೀವು.
ಇವತ್ತಂಗೆ ಎಲ್ಲಾರು ಹೇಳಿ.
ಬಾಡಿ ಇಲ್ಲ ಇವಾಗ, ಬಾಡಿ ಇದ್ಮೇಲೆ ಎಲ್ಲ ಹೇಳಿ ಬರ್ಬೇಕು.
ಹೇಳ್ಬೇಕು ಸರ್. ಬಾಡಿ ಇಲ್ಲ ಈಗ, ಹೇಳ್ಬೇಕು ನೀವು
ಇಲ್ಲ ಬಾಡಿ ಇದ್ದಾಗ ಬಾಡಿ ಮಾಡ್ಕೊಂತೈತೆ, ಬಾಡಿ ಇಲ್ಲ ಅಂತ ಜನಗಳಿಗೆ ಹೇಳ್ಬೇಕು ನೀವು.
ಆಯ್ತು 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 ಹಂಗೆ
ಯಾಕೆ ಹೇಳಿಲ್ಲ?
ಆಯ್ತು ಯಾರು ಏನು ನಿಮ್ ಸಮಸ್ಯೆ ಯಾರನ್ನ ಬಂದ್ ನೀವು ಯಾರನ್ನ ಹೇಳಿದ್ರ
ಒಂದು ವರ್ಷದಿಂದ ಯಾಕೆ ಹೇಳಿಲ್ಲ ನೀವು ಬಂದಿಲ್ಲ ಅಂತ?
ಸರ್.
ಸಮಸ್ಯೆ ಹೇಳಿ ಮಾತ್ರ ಬರೋದು, ಇದ್ರ ಹೇಳಲ್ವಾ?
ಹೇಳಿ ಸರ್, ನಾವು ಫೋನ್ ಹಾಕಿ ಕೇಳಿದೀವಿ.
ಏನ ಏನಂತ
ಏನಂತ ಕೇಳಿ ಸರ್, ಯಾಕೆ ಬರ್ತಾ ಇಲ್ಲ ಸರ್ ನೀವು ಕೇಳಿದಕ್ಕೆ ಏನ್ ಹೇಳ್ರಿ? ರೆಕಾರ್ಡ್ ತೋರಿಸ್ತೀನಿ ಬೇಕಾದ್ರೆ.
ನಾ ಬಂದಿದ್ದೀನಿ ಅಂತ ಹೇಳ್ತಾ ಇಲ್ವಾ?
ಎಲ್ಲಿ ಹೇಳಿದ್ರಿ ಸರ್?
ಯಾಕೆ ಹ್ಞೂ ನಿಮ್ಗೇನ ಇವಾಗ ಇವಾಗ ಕೇಳ್ರಿ, ಇಲ್ಲಿ ಇವಾಗ ಹೇಳ್ರಿ, ಬಟ್ವಾಡಿದು ಏನನ್ನ ತೊಂದರೆ ಅಂದ್ರೆ ಕೇಳ್ರಿ.
ಬಂದಿಲ್ಲ. ನಿಮ್ಗೇನ್ ತೊಂದ್ರೆ? ಯಾಕೆ ತೊಂದ್ರೆ? ಈಗ ಏನ್ ತೊಂದ್ರೆ ಅಂತದ್ದೇನ್ ಕೇಳ್ಬೇಕು
ಅವ ನಾನು ಬಟ್ವಾಡಿದು ಇಲ್ಲಾಂದ್ರೆ ಇಲ್ಲಿ ಸಂಘದಲ್ಲಿ ಫೀಡ್ ಕೊಡ್ತಾ ಇಲ್ವಾ, ಇಲ್ಲ ಏನನ್ನ ಇದಿದ್ರ ಅಂತ ಈ ಟೈಮಲ್ಲಿ ಹೇಳಿದ್ರೆ ಅವಾಗ ನಾನೇ ಬಂದು ಇದು ಮಾಡ್ತಿದ್ದೆ.
ಎಲ್ಲ
ನಾವ್ ಯಾರಿಗೆ ಕೇಳೋಣ? ಇಲ್ಲಿ ಸೆಕ್ರೆಟರಿ ಯಾರು ಅನ್ನೋದು ಗೊತ್ತಿಲ್ಲ, ಸೆವೆನ್ ಕೊಡೋರು ಯಾರು ಅನ್ನೋದು ಗೊತ್ತಿಲ್ಲ, ಹಾಲು ಅಳಿಸ್ಕೊಳೋದು ಯಾರು ಗೊತ್ತಿಲ್ಲ
ನಂಜಪ್ಪರಲ್ಲ, ನಮಗೆ ಲೋಕಲ್ ಎಷ್ಟು ಹೋಗ್ತೈತೆ ಅದು ಇದು ಯಾವುದು ಗೊತ್ತಿಲ್ಲ. ಡೈಲಿ ಎಷ್ಟು ಲೀಟ್ರ್ ಹೋಗ್ತೈತೆ ಹಾಲು ಎಷ್ಟು ಎಲ್ಲ ಒಂದು ನೋಟಿಸ್ ಬೋರ್ಡ್.
ಎಲ್ಲ ಇವಾಗ ನಂಜಪ್ಪನ ಕರ್ಸ್ತೀನಿ ಅಂತ ಹೇಳಿದ್ರೆ ಕರ್ಸ್ರಿ ಸರ್.
ಇನ್ನೂರ ಅರವತ್ತು ಎಷ್ಟು? ಬರೀ ಒಂದು ಮೂಟೆ ಆಗಲಿ, ಬರೀ ಒಂದು ಕೆ ಜಿ ಆಗಲಿ.
ಸರ್ ಯಾಕೆ ಕರೆಸ್ಲಿಲ್ಲ?
ಯಾರು ನೋಟಿಸ್ ಕೊಟ್ಟಿರಿ?
ಇವಾಗ ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ ಮೀಟಿಂಗ್ ಬಂದಾಗ ನಂಜಪ್ಪನ
ನೋಟಿಸ್ ಕೊಟ್ಟಿರಿ
ಸರ್.
ಕರೆಸ್ತೀನಿ ಅಂತ ಹೇಳಿ.
ತಡೀರಿ ತಡೀರಿ ಸರ್. ಈಗ ಅಮ್ಮಾಯಕ್ರಿ ಇಲ್ಲಿ ಹಾಲಾಕಕ್ ಬರೋರು ಕೇಳ್ರಿ, ನೀವು ಮಾತಾಡಿದ್ರೆ ಈಗ ಸರಿನಾ?
ಯಾರು?
ನೀವು ಮಾತಾಡೋದು ಒಬ್ಬ ಪಬ್ಲಿಕ್ ಆಗಿ ಒಬ್ಬ ರೈತ ಕೇಳಿದ್ರೆ ನಾ ಮಾ ಹೆಂಗ್ ಮಾತಾಡಿದ್ರು ಕೇಳಿ ಸರ್, ನಾ ಮಾತಾಡಿರೋದು ಕೇಳಿ ಸರ್.
ನೀವು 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 ಮಾತಾಡೋ ನೀವು ನೀವು ಮಾತಾಡಿದ್ರೆ ನಾವು ಮಾತಾಡಿದೀವಿ ಅಷ್ಟೇ, ನೀವು ಮಾತಾಡಿದ್ರೆ ನಾವು ಮಾತಾಡಿದೀವಿ ಅಷ್ಟೇ.
ಹೋಗ್ಲಿ
ಆಯ್ತು ಆಯ್ತು, ಅದು ಅದು ಬಿಡ್ರ, ಅದು ಬಿಟ್ಬಿಡ್ರ. ಈಗ ಮುಂದೆ ನಡೆಯೋದು ನೋಡ್ಕೊಳ್ರ, ನೀವು ಮುಂದೆ ನಡೆಯೋದು ನೋಡ್ಕೊಳ್ರಿ ಅಷ್ಟೇ ಸಾಕು.
ಬಿಡಂತಲ್ಲಣ್ಣ, ನಮ್ಮ ಮನೆ ಕೇಳ್ತಲ್ಲ ನಾನು.
ಆ ಬಿಟ್ಬಿಡ್ರಿ ಅದು ಮಾತು.
ಅಲ್ಲ, ಹತ್ತು ವರ್ಷ ನಂಜಪ್ಪನ
ಏನ್ ಕಮ್ಮಿ ಆಗುತ್ತೆ?
ಬಿಟ್ಬಿಡಲ್ಲ ರೀ.
ಮಾಡಿಸ್ಕೊಂಡು
ಮುಂದೆ
ಮಾತಾಡೋದು ನಮ್ಮಿಂದ ಸಂಬಳ ತಗೊಂಡ್ ಮಾತಾಡ್ತಾರೆ, ಮಾತಾಡೋದು ಗೌರವ ಇರ್ಬೇಕು.
ಅರವತ್ತು ವರ್ಷ ವಯೋಮಿತಿ, ಎಪ್ಪತ್ತು ವರ್ಷದಕ್ಕೆ ಯಾಕೆ ಇಟ್ಕೊಂಡ್ರಿ?
ಅವ್ರ ಬೋರ್ಡ್ನವ್ರು ಯಾಕೆ ಅವ್ರು ನಮ್ಮ ಹಿಂದೆ ಇದ್ರಲ್ಲ, ಅವ್ರು ಯಾಕೆ ಮುಂದುವರ್ಸ್ಕೊಂಡ್ ಬಂದ್ರು ಹಂಗೆ? ಅವ್ರೇ ಯಾರು?
ಇವಾಗ ಯಾಕೆ ತೆಗ್ದಾಕಿರಿ ನೀವು? ಬೋರ್ಡ್ ಬೋರ್ಡ್ ಆದ ವರ್ಷ ಆದ್ರೂ ಇಟ್ಕೊಂಡಿದ್ರಲ್ಲ,
ಇಲ್ಲಿ ಹೆಂಗ್ ತೆಗ್ದಾಕಿದ್ರಿ?
ಯಾರು?
ಅವ್ರನ್ನ ನಂಜಪ್ಪ
ಯಾಕೆ ತೆಗಿಯಕ್ಕೆ ನನಗೂ ಅಧಿಕಾರ ಐತೆ, ತೆಗ್ದಿದ್ದೀನಿ ಅಷ್ಟೇ.
ಮತ್ತೆ ಅವಾಗ ಯಾಕೆ ತೆಗಿಲಿಲ್ಲ ಸರ್?
ನಿಮ್ಗೆ ಅಧಿಕಾರ ಐತಲ್ಲ ಅವಾಗ್ಲೂ?
ಅರವತ್ತು ವರ್ಷದ ಮೇಲೆ, ಅರವತ್ತು ವರ್ಷ ಆದ್ಮೇಲೆ ಯಾಕೆ ತೆಗಿಲಿಲ್ಲ ಮುಂಚೆ?
ಯಾವಾಗ?
ಎಪ್ಪತ್ತು ವರ್ಷ
ನೀವು ಅವಾಗ ನೀವು ಬೋರ್ಡ್
ನಿಮ್ಗೆ ಅಧಿಕಾರ ಇರ್ಲಿಲ್ವಾ?
ನೀವ್ ಬೋರ್ಡ್ ತೆಗೆದೈತೆ ಅಂತ ಹೇಳಿ ಬೋರ್ಡ್ ಇಲ್ಲದೆ ನೀವು ಹೆಂಗ್ ತೆಗೆದ್ರಿ?
ನಿಮ್ಗೆ ಅಧಿಕಾರ ಇರ್ಲಿಲ್ವಾ ಅವಾಗ?
ಬೋರ್ಡ್ ಇದ್ದಾಗ ಬಂದ್ ತೆಗ್ದಾಕರು, ಹೆಂಗ್ ತೆಗೆದ್ರಿ? ಬೋರ್ಡ್ ಇಲ್ಲದ್ರೆ ಯಾಕೆ ತಕೊಂಡ್ರಿ?
ಈ ನಾಲ್ಕು ತಿಂಗಳಿಂದ ಈ ಕಡೆಗೆ ತೆಗೆದಾಕಿದ್ವಿ.
ಹಂಗಲ್ಲ, ಇವಾಗ ರೈಟ್ಸ್ ಇದ್ಮೇಲೆ ಅರವತ್ತು ವರ್ಷ
ಅವಾಗ ಕಾಯಿಲೆ ಇರಲಿಲ್ಲ ನಂಜಪ್ಪ.
ಅವ್ರು ತೆಗಿಲಿ, ಅವ್ರ ಲೆಕ್ಕ ಐತೆ ಅಂತ ಅವ್ರು ತೆಗಿಲಿ. ಅವ್ರದ್ದೇನಾಯ್ತು ಟೋಟಲಿ ಲೆಕ್ಕ ಜಮಾ ಲೆಕ್ಕ ಮಾಡ್ಕೊಂಡು ತೆಗಿಬೇಕಾಗಿತ್ತು.
ಮುನ್ನೂರು ಮೂಟೆ ಫೀಲ್ಡ್ ಶಾರ್ಟೇಜ್
ಇವಾಗ ಅವರು ಇನ್ನ ಬಾಕಿ ಅವ್ರೆ ಅಂತ ಹೇಳಿ ಇವಾಗ
ಅದೆಲ್ಲ ರೈತರು
ಚಾರ್ಜ್ ಪಟ್ಟಿ ಒಬ್ರು ಚಾರ್ಜ್ ಪಟ್ಟಿ ತಗೋಬೇಕಾದ್ರೆ ಇನ್ನೊಬ್ಬ ಅಧಿಕಾರಿ ಚಾರ್ಜ್ ಪಟ್ಟಿ ಕೊಟ್ಟು ಅವ್ರು ಇನ್ನೊಬ್ರು ಚಾರ್ಜ್ ಪಟ್ಟಿ ಆದೇಶ ಐತೆ, ಅದಕ್ಕೆ ಮಾನದಂಡ ಐತೆ.
ತಗೋಬೇಕು, ಹೆಂಗ್ ತಗೊಳ್ಳಿಲ್ಲ? ಹೇಳಿ ಸರ್, ಸುಮ್ಮನೆ ಇರೋದಲ್ಲ. ಇವಾಗ ಮೂವತ್ತು ಮುನ್ನೂರು ಫೀಲ್ಡ್ ಮುನ್ನೂರು ಮೂಟೆ ಫೀಲ್ಡ್ ಇಲ್ಲ ಅಂತ ಹೇಳ್ತಿದ್ದೀರಾ.
ಲೆಕ್ಕ
ಅಲ್ಲ, ಅದು ಮುನ್ನೂರ ಇಪ್ಪತ್ತು.
ಯಾವ ಫೀಲ್ಡ್ ಇದು?
ಅದು ಈಗ ಅದ್ರಿಂದ ಹಾ, ನಂಜಪ್ಪಂದೇ.
ಅದಕ್ಕೆ ನಂಜಪ್ಪನೇ ತಾನೇ ಕಾರಣ? ನಂಜಪ್ಪನೇ ತಾನೇ ತೆಗೆದಾಕ್ಬೇಕಾದ್ರೆ ಲೆಕ್ಕ ತಗೊಂಡು ನೋಟಿಸ್ ಅಲ್ಲ ಸರ್, ವರ್ಷ ಆದ್ಮೇಲೆ
ನೋಟಿಸ್ ಕೊಟ್ಟಿದ್ದೀನಲ್ಲ ಈಗ.
ನೋಟಿಸ್ ಕೊಡೋದು ಇಪ್ಪತ್ತು ತಿಂಗಳ ತನಕ ಏನ್ ಮಾಡ್ತಿದ್ರು?
ಅದ್ ಲೆಕ್ಕ ತಗೊಳ್ಳಿ, ನೀವ್ ಹೆಂಗ್ ತೆಗ್ದಾಕಿದ್ರಿ?
ಅವಾಗ ಯಾಕೆ ಲೆಕ್ಕ ತಗೋಬೇಕಿಲ್ಲ? ಲೆಕ್ಕ ತಗೊಂಡೆ ತೆಗಿಬೇಕಂದ್ರೆ
ವರ್ಷದಿಂದ ಆಡಿಟ್ ನೀವು ಬಂದು ಲೆಕ್ಕ ಆಡಿಟ್ ತಕೊಂಡ್ಮೇಲೆ ನೀವು ತೆಗ್ದಾಕಿರೋದು.
ಯಾರು?
ನೀವು ಆಡಿಟ್ ಆದ್ಮೇಲೆ ತೆಗ್ದಾಕಿರೋದು ಅಪ್ಪನ ಕೆಲ್ಸಕ್ಕೆ. ಅದ್ ಲೆಕ್ಕ ತಗೊಂಡಿದ್ ಹೆಂಗ್ ತೆಗದ್ರಿ ನೀವು? ಎಪ್ಪತ್ ಮೂಟೆ ಲೆಕ್ಕ ತಕ್ಕೊಳ್ಳಿದ್ ಹೆಂಗ್ ತೆಗದ್ರಿ?
ಲೆಕ್ಕ
ಹ್ಮ್ ಎಪ್ಪತ್ ಮೂಟೆ ಲೆಕ್ಕ ತಗೊಂಡಿದ್ ಹೆಂಗ್ ತೆಗದ್ರಿ? ಮುನ್ನೂರ ಐವತ್ತಲ್ಲಿ ಎಪ್ಪತ್ ಮೂಟೆ ಎಪ್ಪತ್ತೈದು ಸಾವಿರ ಹುಷಾರಿಲ್ಲ.
ನೀವು ಇದು ಮಾಡಿರೋದು ಯಾರಿಗೂ ಗೊತ್ತಿಲ್ಲ. ಒಳಗೊಳಗೆ ಹೆಂಗ್ ಮಾಡಿದ್ರು ಹನುಮಂತ ಒಳಗೆ ಹೆಂಗ್ ಮಾಡಿದ್ರು ಇವ್ರೇನು ನನಗೆ ನೀ ಕೇಳಿದೆ, ನಾನು ನನಗೂ ಗೊತ್ತಿಲ್ಲ ಇದು. ನಾನು ನಲವತ್ತು ವರ್ಷ
ನನಗೆ ಗೊತ್ತಾಗಿಲ್ಲ, ನಾನು ಕೇಳಿದ್ದೀನಿ.
ಏ ರಾ. ಏ ಇದು ಈ ಲೆಕ್ಕ ಗೊತ್ತಿಲ್ಲ. ಏ, ನಾನು
ಗುರು, ಒಂಬತ್ತು ಲಕ್ಷ ಲೆಕ್ಕ ಮಾಡ್ಬೇಕು ಅಂದ್ರೆ ಸೂಪರ್ವೈಸರ್ ಗಮನಕ್ಕೂ ಮೇಲೆ ಇನ್ನೊಬ್ರು ಇದ್ರಲ್ಲ.
ನೋಟಿಸ್ ನೋಟಿಸ್ ಬೋರ್ಡ್ ಹಾಕ್ಬೋದಾಯ್ತಲ್ಲ, ನೋಟಿಸ್ ಬೋರ್ಡ್ ಹಾಕ್ಬೋದಾಯ್ತಲ್ಲ.
ಕಮಿಟಿ ರೆಜುಲೇಷನ್ ಬರ್ತೈತೆ. ರೆಜುಲೇಷನ್ ಯಾರು?
ಯಾರಿಂದ ಮಾಡಿದ್ರಿ? ಯಾರು ನೋಡಿ
ರೆಜುಲೇಷನ್ ಕಮಿಟಿ ಇತ್ತವಾಗ.
ಕಮಿಟಿ ಯಾರು ಕಮಿಟಿ? ಕಮಿಟಿ ಮಾತ್ರ ಮಾಡ್ಕೊಂಡವ್ರಷ್ಟೇ.
ಕಮಿಟಿನೇ ಮಾಡ್ಕೊಳ್ಳೋದು.
ನಾವೆಲ್ಲ ನಮ್ಗೆ ಗೊತ್ತು ನಮ್ಗೆ ಹೇಳಬೇಕಾ?
ನಿನ್ಗೆ
ಹನುಮಂತ ಕೇಳ್ದ. ನಿನ್ಗೆ ನಿಮಿಷ ಹನುಮಂತ ನಮಗೆ ನಾವು
ಒಂದ್ ನಿಮಿಷ ಕೇಳಿಸ್ಕೊಳ್ರಪ್ಪ.
ಇವಾಗೆಲ್ಲ ಬೇಕು ಹದಿನಾಲ್ಕು ಲಕ್ಷ ಇದು ಉಳ್ಕೆ ಇತ್ತಲ್ಲ, ಅದ್ರಲ್ಲಿ ಒಂಬತ್ತು ಲಕ್ಷ ತೆಗೆದು ಅಂತ ಹೇಳ್ತಾರಲ್ಲ, ಯಾರೋ ಇರೋ ಒಂಬ ಇಷ್ಟು ಜನ ಇರೋ ಅವ್ರು ಮಾತ್ರ ಗೊತ್ತಿರ್ಬೇಕಂತೆ ಹೇಳೋದು. ಈಗ ಎಪ್ಪತ್ತೈದು ಸಾವಿರ ರೂಪಾಯಿ ಹೆಂಗೋಯ್ತು, ಇನ್ನು ಉಳಿಕೆ ಐದು ಲಕ್ಷ ಏನಾಯ್ತು, ಫೀಡ್ ಮೂಟೆ ಹೆಂಗೋಯ್ತು, ಇದೆಲ್ಲ ಲೆಕ್ಕ ಕೊಟ್ಟು ನೀವು ಎಲೆಕ್ಷನ್ ಮಾಡ್ಕೊಡ್ರಿ.
ಏನಾನ ಮಾಡ್ಕೊಳ್ರಿ, ಅದಕ್ಕೇನು ತೊಂದರೆ ಇಲ್ಲ.
ನೀವು ಜಾರಿ ತಗೊಂಡಿದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಹೇಳೋದು ತಪ್ಪದು.
ತಲುಪಿಸ್ಲಿ.
ನಾನು ಹೇಳೋದು. ಇವಾಗ ಏ, ಇವಾಗ ನಾನು ನಾನು ಇದು ಹೋಗ್ಬೇಕು ಅಂದ್ರೆ ನಂಗೆ ಲೆಕ್ಕ ಕೊಡ್ಬೇಕು ನಿನ್ನ, ಯಾಕಂದ್ರೆ ನಾನು ಲೆಕ್ಕ ಕೊಟ್ಟರೆ ನೀವು ಇದು ಮಾಡ್ಬೇಕಲ್ಲ. ಇವಾಗ ನೀವು ದುಡ್ಡು ನಂಗೆ ಗೊತ್ತಿಲ್ಲ ಅಂತ ಇದ್ರೆ ತಪ್ಪದು. ನೀವು ಲೆಕ್ಕ ತಗೊಂಡ್ಮೇಲೆ ಅವರು ಇಳಿಬೇಕಾಗಿರೋದು, ಇಳಿಬೇಕಲ್ಲ ಸರ್ ಆ ಡೀಟೇಲ್ಸ್ ಎಲ್ಲ.
ಯಾರು ಇಲ್ಲಿ ರೈತರು ಮಾಡಿಲ್ಲ, ಎಲ್ಲ ರೈತರಿಗೂ ಸೇರ್ತಕ್ಕಂಥದ್ದು ಇದು. ಪ್ರತಿಯೊಬ್ಬರದ್ದು ಹಾಲಿನ ದುಡ್ಡು ಐತೆ ಇಲ್ಲಿ. ಈ ಸಂಘದ ವಿಶೇಷ ವಿಶೇಷಾಧಿಕಾರಿ ಪ್ರಭಾರ ಪಡೆದ ಅವಧಿಯಲ್ಲಿ ಸಂಘದ ಬ್ಯಾಂಕಿನಲ್ಲಿ ರು ಎರಡು ಸಾವಿರದ ಏಳ್ನೂರ ಅರವತ್ತೊಂದು ಮಾತ್ರ ಇರ್ತದೆ.
ಯಾವಾಗ ಎಷ್ಟು ಇದರಲ್ಲಿ ಡೇಟ್ ಡೇಟ್ ಯಾವುದು?
ಸೂಪರ್ ಸೈಡ್ ಆಗೋದಕ್ಕೆ ಮೊದಲು ಯಾವಾಗ ಡೇಟ್ ಇದೆ ಅವ್ರ ಹತ್ರ.
ಡೇಟ್ ಹೇಳ್ಬೇಕು ಹಂಗೆ.
ಡೇಟ್
ಯಾವಾಗ ಸರ್ ಸೂಪರ್ ಸೈಡ್ ಆಗಿದ್ದು? ನೀವು ರಿಪೋರ್ಟ್ ಮಾಡಿ. ಆಯ್ತು. ಅದೊಂದು ಕೊಟ್ಟರು ಅವ್ರಿಗೆ.
ಹಂಗೆ ಪಬ್ಲಿಕ್ ಆಗಿ ಹೇಳಿ ಸರ್ ಅದನ್ನು.
ಇದೆ ಅಲ್ವಾ?
ಓಕೆ.
ಜನಗಳಿಗೆ ಗೊತ್ತಾಗಬೇಕದು. ಸುಮ್ಮನೆ ಎರಡ್ ಸಾವಿರ ಐತೆ ಅಂತಲ್ಲ, ಎರಡ್ ಸಾವಿರ ಏನಕ್ಕೆ ಖರ್ಚಾಯ್ತು ಅಂತ ಹೇಳ್ಬೇಕು.
ಅದೇ
ಇತ್ತು ಹಿಂದೆ ಅಮೌಂಟ್ ಡೈರಿಯಿಂದ ಬಂದಿಲ್ಲ, ಬ್ಯಾಲೆನ್ಸ್ ಇದ್ದು ತಿರುಗಿ ಯಾವಾಗ ಬಂತು
ಎಲ್ಲ ಕೊಡ್ಬೇಕು ಬಾ, ಅಷ್ಟೇ ಬರೀ ಎರಡ್
ಸಾವಿರದ ಏಳ್ನೂರ ಅರವತ್ತೊಂದು ರೂಪಾಯಿ ಮಾತ್ರ ನಮ್ಮ ಸಂಘದ ಖಾತೆಯಲ್ಲಿ ಉಳಿಕೆ ಇರ್ತದೆ.
ಮಾತಾಡ್ಕೊಂತೀವಿ ಬಿಡಿ.
ಸರ್ ಕೊಡೋಣ
ಈ ಸಂಘದ ಮೇಲ್ಭಾಗದಲ್ಲಿ ಕಟ್ಟಡ ನಿರ್ಮಿಸಲು ಒಂಬತ್ತು ಲಕ್ಷ ರೂಗಳಿಗೆ ಅನುಮತಿ ಪಡೆದು ಹದಿನಾಲ್ಕು ಲಕ್ಷ ಅರವತ್ತು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿ ಖರ್ಚು ಮಾಡಿರ್ತಾರೆ. ಒಂಬತ್ತು ಲಕ್ಷಕ್ಕೆ ಮಾತ್ರ ಅಪ್ರೂವಲ್ ತಗೊಂಡವ್ರೆ, ಉಳಿಕೆ ಅಮೌಂಟ್ಗೆ ಯಾಕೆ ತಗೊಳ್ಳಿಲ್ಲ? ಅದು ರೈತರದೇ ದುಡ್ಡು. ಈ ಸಂಘದ ಕಾರ್ಯದರ್ಶಿಯವರು ಚಿಕಿತ್ಸೆಗೆ ಅಕ್ಟೋಬರ್ ಇಪ್ಪತ್ತೆರಡರ ಮಾಹೆಯಲ್ಲಿ
ಅದೇ ಕಮಿಟಿ ಇದ್ದಾಗ ಲಾಭ
ಕಮಿಟಿ ಡೈರೆಕ್ಟರ್ ಆಯ್ತು, ಅವರಾಯ್ತು, ಇವ್ರಿಗೇನ್ ಸಂಬಂಧ?
ಚೆಕ್ ಮಾಡ್ತಾರಲ್ಲ.
ಕೆ ಎಂ ಎಫ್ ಇದ್ದಿದ್ದು, ಕೆ ಎಂ ಸೂಪರ್ವೈಸರ್ ಬರ್ಬೇಕು, ಅವ್ರನ್ನ ಕರೆಸ್ಬೇಕು. ಇವರು ಆಡಳಿತಾಧಿಕಾರಿ ಅಷ್ಟೇನೆ. ಈ ಡೈರಿನ ಸೂಪರ್ವೈಸರ್ ಮಾಡ್ತಿದ್ದು ಕೆ ಎಂ ಎಫ್ ನವರು, ಈ ಡೈರಿ ಸೂಪರ್ವೈಸರ್ ಮಾಡ್ತಿದ್ದು ಕೆ ಎಂ ಎಫ್ ನವರು. ಅವ್ರು ಬರ್ಬೇಕು, ಎಲ್ಲರೂ ಅವರು ಯಾಕೆ ಬರ್ತಾ ಇಲ್ಲ ಅವರು? ಸಂಬಂಧಪಟ್ಟವ್ರು ಎಲ್ಲ ಕೊಟ್ಟಿದ್ದಾರೆ. ಕೆ ಎಂ ಎಫ್ ಸೂಪರ್ವೈಸರ್ ಅವರು ಗೊತ್ತಾ ನಿಮಗೆ? ಆ ಹಿಂದೆ ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ಯಾರಿದ್ರು ಅವ್ರಿಗೂ ನೋಟಿಸ್ ಕೊಡ್ಬೇಕು ನೀವು. ಆಮೇಲೆ ಇದೆಲ್ಲ ಏನೇನಾಗಿದೆಯಲ್ಲ ನಿಮ್ಮ ಕಾಲದಾಗ ಆಗಿರೋದಲ್ಲ ತಾನೆ? ಸಂಬಂಧಪಟ್ಟವ್ರು ಕೊಡಿ ನೋಟಿಸ್.
ಒಂದು ಕೆಲಸ, ತಿಂಗಳಿಗೆ ಹದಿನೈದು ನೀವು ಸೂಪರ್ವೈಸರ್ ಬರ್ತೀರಿ ಇಲ್ಲಿ, ಲೆಕ್ಕಪತ್ರ ಏನಕ್ಕೆ ನಿಮ್ಮನ್ನ ಹಾಕಿರೋದು? ಲೆಕ್ಕಪತ್ರ ಕರೆಕ್ಟಾಗಿ ಇಟ್ಕೊಳ್ಳಿ ಅಂತ. ಅವಾಗ ತಪ್ಪಿದ್ದಾಗ ಏನ್ ಮಾಡಿದ್ದೀರಿ ನೀವು?
ನೀನ್ ಯಾವ ಅಧ್ಯಕ್ಷ ಆಗಿದ್ದೆ ನೀನು ಅವಾಗ? ಕೆ ಎಂ ಎಫ್ ನವರು ಸೂಪರ್ವೈಸರ್ ಇವರಲ್ಲ. ಕೇಳ್ಬೇಕಾಗಿತ್ತು ಅವಾಗ ಅವರು. ಅದಕ್ಕೆ ಹೇಳ್ತಾರೆ, ಅವ್ರು ನೋಟಿಸ್ ಕೊಡ್ರಿ ಅಂತ. ಅವ್ರು ಇದ್ದಾಗ ಇಲ್ಲ, ಇವ್ರು ಮಾಡ್ತಾವ್ರೆ.
ತನಿಖೆ ಮಾಡ್ಕೊಂಡು ಕೆ ಎಂ ಎಫ್ ಬಂದ್ಬಿಟ್ಟು ಯಾರು ಎಷ್ಟು ಹಾಲು ಹಾಕ್ತಾರೆ ಅಂತ ಇವ್ರು ಏನಕ್ಕೆ ಇಕ್ಕಿರೋದು ಸಂಬಳ ಕೊಟ್ಟೆ? ಇವ್ರು ಏನಕ್ಕೆ ಕೆ ಎಂ ಎಫ್ ಬರ್ತಾರೆ ಆಟ ಆಡ್ಸ್ಕೊಳಕ್ಕೆ?
ಬಂದಿದ್ರಲ್ಲ, ಅವತ್ತು ಇವೆಲ್ಲ ಕೇಳ್ಬೇಕಾಯ್ತು, ಯಾಕೆ ಕೇಳ್ಲಿಲ್ಲ?
ಕೆ ಎಂ ಎಫ್ ಅವರೇ ಬಂದು ಬೇಕಾಗಿಲ್ಲ, ಮನೆ ಕಳಿಸ್ಬಿಡಿ.
ಹಾ, ಅದೇ ಅವತ್ತು ಜನರಲ್ ಬಾಡಿ ಆಯ್ತಲ್ಲಪ್ಪ, ಅವತ್ತು ಎಲ್ಲಾರು ಬಂದ್ರು, ಸೂಪರ್ವೈಸರ್ ಇನ್ನೊಬ್ರು ಇಬ್ರು ಎಲ್ಲ ಲೆಕ್ಕ ಮಾಡಿದ್ರಲ್ಲ, ಅವತ್ತು ಇವ್ರು ಬಂದು ಎಲ್ಲಾರು
ಸತ್ಯ ಸಂಬಂಧಪಟ್ಟವ್ರಿಗೆಲ್ಲ ನೋಟಿಸ್ ಕೊಡ್ತಾರೆ.
ಸರ್, ಕಳ್ಳೆ ಯಾರನ್ನೇ ಆಗ್ಲಿ
ಸೈನ್ ಹಾಕಿದ್ರಲ್ಲ, ಕರೆಕ್ಟ್ ಆಗೈತೆ ಅಂತ
ಯಾರನ್ನ ಇರ್ಲಿ,
ಇಲ್ಲಿ.
ಅವತ್ತು ಯಾಕೆ ಕೇಳಲಿಲ್ಲ?
ಮುಲಾಜ್ ಬೇಡ ಒಳಗೆ.
ನೀವು ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ?
ಯಾರನ್ನ ಕಳ್ಳ ಇರ್ಲಿ ಸರ್, ಮುಲಾಜಿಲ್ಲ. ಅಂತ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ರೈತ ಮೋರ್ಚಾ. ಇದು ಬ್ಯಾಲ್ಯ ಮಧುಗಿರಿ ತಾಲೂಕು ಪುರವರ ಹೋಬಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆಯುವಂತಹ ದೊಡ್ಡ ಮಟ್ಟದ ಭ್ರಷ್ಟಾಚಾರ. ಇಲ್ಲಿ ಈ ಹಿಂದೆ ಇದ್ದಂಥ ಸಮಿತಿ ಭ್ರಷ್ಟಾಚಾರ ಮಾಡುತ್ತೆ ಅಂತೇಳಿ ಎಲ್ಲ ಸೂಪರ್ ಸೈಡ್ ಮಾಡಿದ್ರು. ಸೂಪರ್ ಸೈಡ್ ಮಾಡಿದಾಗ ಕೇವಲ ಎರಡು ಸಾವಿರ ಚಿಲ್ಲರೆ ಅಕೌಂಟಲ್ಲಿ ಉಳಿಸಿದ್ರು. ಇದನ್ನು ಎ ಆರ್ ಆಫೀಸ್ನವರು ಅಧಿಕಾರ ವಹಿಸ್ಕೊಂಡ್ಮೇಲೆ ಇದರಲ್ಲಿ ಬಂದಂತಹ ಲಾಭಾಂಶ ಒಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರದ ಐನೂರ ಎಪ್ಪತ್ತೈದು ಇರ್ತದೆ. ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಹದಿಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಆರು ರೂಪಾಯಿ ಇರ್ತದೆ. ಆದರೆ ಈ ಮಧ್ಯೆ ಈ ಸಂಘದ ಕಾರ್ಯದರ್ಶಿ ಚಿಕಿತ್ಸೆಯಿಂದ ಹೊರಗಡೆ ಹೋಗ್ತಾರೆ.
ರೈತರಿಗೆ ಅದು ಕೊಡೋದೇನು ಬೇರೆ ಮನೆಗೇನ ಕೊಡ್ತಾನೆ ಅಲ್ಲ, ಮನೆಗೇನ ಕೊಡ್ತಾನೆ, ರೈತರು ಕೊಡೋದು.
ಹೋದಾಗ ಸ್ಥಳೀಯ ಹಾಲು ಮಾರಾಟದ ಮೊತ್ತ ಎಪ್ಪತ್ತೈದು ಸಾವಿರನ ಸಂಬಂಧಪಟ್ಟ ನಮ್ಮ ಡೈರಿಯ ಖಾತೆಗೆ ಜಮಾ ಮಾಡಿರೋದಿಲ್ಲ. ಆಮೇಲೆ ಈ ಸಂಘದ ಮೇಲ್ಭಾಗದಲ್ಲಿ ಕಟ್ಟಡ ನಿರ್ಮಿಸಲು ಒಂಬತ್ತು ಲಕ್ಷ ರೂಪಾಯಿ ಅನುಮೋದನೆ ಪಡೆದಿರ್ತಾರೆ. ಆದರೆ ಖರ್ಚು ಮಾಡಿರೋದು ಹದಿನಾಲ್ಕು ಲಕ್ಷ ಅರವತ್ತು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿ ಆಗಿರ್ತದೆ. ಉಳಿಕೆ ಹಣ ಯಾಕೆ ಖರ್ಚು ಮಾಡಿದ್ರು ಇವರು? ಅನುಮೋದನೆ ಆಗಿದ್ದೆಷ್ಟು, ಉಳಿಕೆ ಖರ್ಚು ಮಾಡಿದ್ದೆಷ್ಟು? ಯಾಕೆ ಇವರು ಉಳಿಕೆ ಹಣಕ್ಕೆ ಅನುಮೋದನೆ ತಗೊಳ್ಳಿಲ್ಲ? ಇದು ಭ್ರಷ್ಟಾಚಾರ ಅಲ್ವಾ? ಇದು ಪ್ರತಿಯೊಬ್ಬ ರೈತ ಕೂಡ ಒಂದೊಂದು ಹನಿನೂ ಹಾಲು ಕೂಡಿಟ್ಟು ಶೇಖರಣೆ ಮಾಡಿದಂತಹ ಕಷ್ಟಪಟ್ಟ ಬೆವರು ಸುರಿಸಿ ದುಡ್ದಂಥ ಹಾಲಿಂದು ದುಡ್ಡಿದು. ಇದು ಭ್ರಷ್ಟಾಚಾರ ಮಾಡಿದ್ದಾರೆ. ಆಮೇಲೆ ಈ ಅವಧಿಯಲ್ಲಿ ಪಶು ಆಹಾರ ಮುನ್ನೂರ ಎಂಬತ್ಮೂರು ಚೀಲಗಳು ಇವೇ ದಾಸ್ತಾನು ಅಂತ ತೋರಿಸ್ತಾರೆ. ಆದರೆ ಸಂಘದಲ್ಲಿ ದಾಸ್ತಾನು ಇಲ್ಲ. ಎಷ್ಟಾಯ್ತು ಸ್ವಾಮಿ ಇದು? ಎಷ್ಟೋ ಜನ ರೈತರು ಕಷ್ಟಪಟ್ಟು ಹಸು ಮೇಯಿಸಿ ಫೀಡು ಬೂಸ, ಅದ್ರ ಕಷ್ಟ ಹೇಳ್ಕೊಳಕ್ಕಾಗಲ್ಲ. ಹಾಲಿನ ರೇಟ್ ಬೇರೆ ಕಡಿಮೆ ಇದೆ, ಫೀಡು ಬೂಸದ ರೇಟ್ ಜಾಸ್ತಿ ಇದೆ. ಹಿಂಗಾದಾಗ ರೈತರು ಬದುಕೋದು ಹೇಗೆ? ಇಲ್ಲೆಲ್ಲ ಈ ಥರ ಗುಳು ಮಾಡ್ಕೊಂಡು ಕೂತ್ಕೊಂಡು ಸುಮಾರು ಲಕ್ಷಾಂತರ ರೂಪಾಯಿ ಹಣನ ಗೋಲ್ಮಾಲ್ ಮಾಡಿ ಹಾಳು ಮಾಡಿದ್ದಾರೆ. ಸರ್ಕಾರಿ ಜವಾಬ್ದಾರಿ ತಗೊಂಡ ಮೇಲೆ ಎ ಆರ್ ಆಫೀಸ್ನವರು ಈ ಸಂಘ ಉತ್ತಮವಾದಂತಹ ಲಾಭಾಂಶದಲ್ಲಿದೆ. ರೈತರಿಗೆ ಯಾವುದೇ ಬಟವಾಡಿ ತೊಂದರೆ ಇಲ್ಲ, ಫೀಡಿನ ತೊಂದರೆ ಇಲ್ಲ, ಸೆಮೆನ್ ಕೊಡೋದಕ್ಕೆ ತೊಂದರೆ ಇಲ್ಲ.
ಇದನ್ನ ಹಂಗೆ ಫೀಡ್ ಇದು ಮಾಡ್ಕೊಡ್ರಿ.
ಹಾಗಾಗಿ ದಯಮಾಡಿ ಇಲ್ಲಿ ಭ್ರಷ್ಟಾಚಾರ ಮಾಡಿರುವಂತಹ ಹಿಂದಿನ ಯಾರೇ ಇರಲಿ ಅವ್ರ ವಿರುದ್ಧ ಶಿಸ್ತು ಕ್ರಮ ಮಾಡಿ ಹಣಕ್ಕೆ ಮೋಸ ಆಗಿರೋ ದುಡ್ಡನ್ನ ವಾಪಸ್ ಕಟ್ಟಿಸ್ಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ದಯವಿಟ್ಟು ಎಲ್ಲ ರೈತರ ಪರವಾಗಿ ನಾನು ಕೇಳ್ಕೊತೀನಿ.